ನಮಸ್ಕಾರ, ಗಣೇಶ್ ಕಾಸರಗೋಡು ನಾನು. ಎನ್ ಕೆ ಆರ್ ಟಿ ವಿಗಾಗಿ ಈ ಕಾರ್ಯಕ್ರಮ ಕಾರ್ಯಕ್ರಮದ ಹೆಸರು ಡಾಕ್ಟರ್ ಸಿನಿಮಾ. ಡಾಕ್ಟರ್ ಸಿನಿಮಾ ಕಾರ್ಯಕ್ರಮದಲ್ಲಿ ಇವತ್ತು ನಾನು ಡಿಸೆಕ್ಟ್ ಮಾಡಲಿರುವಂತಹ ಒಂದು ಸಿನಿಮಾ ಓಂ.
ಓಂ ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ. ಓಂ ವೇದಾಂತರ್ಯ ಝೇಂಕಾರ ಆಧ್ಯಾತ್ಮಾಭಿಮಧುಸಾರ.
ಎಂಥ ಅದ್ಭುತವಾದ ಟೈಟಲ್ ಅಲ್ವಾ? ಓಂ, ಓಂಕಾರ. ಉಪೇಂದ್ರ ಅವರ ಲೈಫಿಗೆ ಓಂಕಾರ ಹಾಡಿದಂಥ ಸಿನಿಮಾ, ಶಿವಣ್ಣ ಶಿವರಾಜ್ ಕುಮಾರ್ ಅವರ ಲೈಫಿಗೆ ಓಂಕಾರ ಹಾಡಿದಂಥ ಸಿನಿಮಾ. ಓಂ ಅಂತ ಹೆಸರಿಟ್ಟು ಸಿನಿಮಾದ ಸಬ್ಜೆಕ್ಟ್ ಬಗ್ಗೆ ಕೇಳಿದರೆ ಸ್ವಲ್ಪ ಹಂಗೆ ಹಿಂಗೆ ಹಂಗೆ ಹಿಂಗೆ ಆಡುವಂಥದ್ದು. ಯಾಕೆಂದರೆ ಇದು ರೌಡಿಸಮ್ ಸಿನಿಮಾ, ರೌಡಿಗಳ ಪಾತ್ರ ವಹಿಸ್ಕೊಂಡಂತಹ ಒಂದು ಸಿನಿಮಾ. ನನಗೆ ಆಶ್ಚರ್ಯ ಆಗೋದೇನೆಂದರೆ, ಇಂಥ ಒಂದು ಸಬ್ಜೆಕ್ಟನ್ನು ಉಪೇಂದ್ರ ಅವರು ಅದು ಹೇಗೆ ರಾಜ್ಕುಮಾರ್ ಫ್ಯಾಮಿಲಿಗೆ ಕನ್ವಿನ್ಸ್ ಮಾಡಿದ್ರು ಅಂತ. ಈಗಿನಿಂದ ಅಲ್ಲ, ಅದು ಯಾವಾಗ ಓಂ ಸಿನಿಮಾ ಬಂತೋ ಅವತ್ತಿನಿಂದ ನನಗೆ ಅದೊಂದು ಸಂಶಯ ಕಾಡುವಂಥದ್ದೇ. ಯಾಕಂದರೆ ರಾಜ್ಕುಮಾರ್ ಫ್ಯಾಮಿಲಿ, ಶಿವಣ್ಣ ಆಗಿರಲಿ, ರಾಘಣ್ಣ ಆಗಿರಲಿ, ಅಥವಾ ಪುನೀತ್ ರಾಜ್ಕುಮಾರ್ ಆಗಿರಲಿ, ಈ ಮೂವರಿಗೂ ಸಿನಿಮಾದ ಕತೆ ಆಯ್ಕೆ ಮಾಡ್ಕೊಳ್ಳೋದು ಒಂದು ಮೂರು ನಾಲ್ಕು ಜನ. ರಾಜ್ಕುಮಾರ್ ಕಥೆಯ ಬಗ್ಗೆ ಹೆಚ್ಚು ಯೋಚನೆ ಮಾಡಲ್ಲ. ಅವರ ಬ್ರದರ್ ವರದಪ್ಪಣ್ಣ, ವರದಪ್ಪಣ್ಣ, ಪಾರ್ವತಮ್ಮ ರಾಜ್ಕುಮಾರ್, ರಾಘವೇಂದ್ರ ರಾಜ್ಕುಮಾರ್ ಮತ್ತು ಚಿ ಉದಯಶಂಕರ್, ಈ ನಾಲ್ಕು ಜನ ಸೇರಿಕೊಂಡು ಕಥೆನ ಆಯ್ಕೆ ಮಾಡ್ಕೊಳ್ತಾರೆ. ಎಷ್ಟು ಕೇರ್ಫುಲ್ ಆಗಿರ್ತಾರೆ ಅಂತೇಳಿದ್ರೆ ಅದು ಯಾವ ಕಾರಣಕ್ಕೂ ಆ ಸಿನಿಮಾ ಸೋಲ್ಬಾರ್ದು. ಒಂದು ಸಣ್ಣ ಎಡವಟ್ಟಾಗಿದ್ದರೂ ಕೂಡ ವರದಪ್ಪಣ್ಣ ಜಾಗ ಖಾಲಿ ಮಾಡಿಬಿಡ್ತಾರೆ. ಖುಷಿಯಾಗಿಬಿಟ್ರೆ ಇನ್ನೂ ಇನ್ನೂ ಹೇಳಿ, ಇನ್ನೂ ಹೇಳಿ, ಇನ್ನೂ ಚೆನ್ನಾಗಿ ಹೇಳಿ, ಇನ್ನು ಇದು ಬೇರೆ ರೀತಿಯಲ್ಲಿ ಹೇಳಿ ಅಂತ ವರದಪ್ಪಣ್ಣನೇ ಒತ್ತಾಯ ಮಾಡಿಕೊಂಡು ಕಥೆಯನ್ನು ಇಂಪ್ರೂವ್ ಮಾಡುವಂಥ ಸಂದರ್ಭವೂ ಇದೆ. ಇಂಥ ಸಂದರ್ಭದಲ್ಲಿ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ಇಂಥ ಒಂದು ಸಿನಿಮಾ, ಅದು ಶಿವಣ್ಣನಿಗಾಗಿ, ಶಿವರಾಜ್ಕುಮಾರ್ಗಾಗಿ ರೌಡಿಸಮ್ ಬೇಸಾಗಿರುವಂಥ ಒಂದು ಸಿನಿಮಾನ ಮಾಡ್ತಾರೆ ಎಂಬುದೇ ಒಂದು ದೊಡ್ಡ ಆಘಾತಕಾರಿ ಸುದ್ದಿಯಾಗಿತ್ತು ಆ ಕಾಲದಲ್ಲಿ.
ಮೊದಲೇ ಹೇಳಿದಾಗೆ ಈ ಕತೆ ಕಥೆಯನ್ನು ಒಪ್ಪಿಸ್ಕೊಳ್ಳೋದು ಯಾವುದೇ ಡೈರೆಕ್ಟ್ರಿಗೆ ಆದರೂ ತುಂಬ ಕಷ್ಟ. ಆ ರಾಜ್ಕುಮಾರ್ ಫ್ಯಾಮಿಲಿಗೆ ಕತೆ ಒಪ್ಕೊಳ್ಳೋದು ಮತ್ತು ಒಪ್ಪಿಸೋದು. ಈ ಉಪೇಂದ್ರ ಅದು ಏನು ಮೋಡಿ ಮಾಡಿದ್ರೋ ಏನೋ ಗೊತ್ತಿಲ್ಲ, ಈ ಕಥೆಯನ್ನು ಒಪ್ಪಿಸ್ಬಿಟ್ರು. ಎಲ್ಲರೂ ಒಪ್ಕೊಂಡ್ರು, ಏಕರೀತಿಯ ವಾಯ್ಸ್ ಎಲ್ಲರದು, ಎಸ್ ಸಿನಿಮಾ ಮಾಡ್ಬೋದು ಅಂತೇಳಿ. ಆದರೆ ಒಂದೇ ಒಂದು ಕಂಡೀಷನ್ ಏನಂದರೆ, ಈ ಸಿನಿಮಾಕ್ಕೆ ಸಂಬಂಧಪಟ್ಟು ಯಾವುದೇ ಸುದ್ದಿಗಳು ಹೊರಗೆ ಹೋಗಬಾರ್ದು, ಯಾವುದೇ ಬೆಳವಣಿಗೆಗಳು ಹೊರಗಡೆ ಹೋಗಬಾರ್ದು, ಶೂಟಿಂಗಿಗೆ ಸಂಬಂಧಪಟ್ಟಾಗಲಿ, ಮುಹೂರ್ತಕ್ಕಾಗಲಿ ಅಥವಾ ಬೇರೆ ಯಾವುದೇ ಪ್ರೆಸ್ ಮೀಟ್ ಅದು ಇದು ಕರಿಬಾರ್ದು. ಒಂದು ಹಂತದಲ್ಲಿ ಪ್ರೆಸ್ಗಳನ್ನು ದೂರ ಇಡಬೇಕು ಅಂಥೇಳಿ ಒಂದು ಅಲಿಖಿತ ಅಂತ ಒಂದು ಆರ್ಡರ್ ಆಯಿತು ಪಾರ್ವತಮ್ಮನಿಂದ. ಸೊ ಆ ಈ ಕಾರಣಕ್ಕಾಗಿ ಯಾವ ಕಾರಣಕ್ಕೂ ಇದು ಹೊರಗಡೆ ಗೊತ್ತಾಗುವಂತಿರಲಿಲ್ಲ. ಆದರೆ ನಮ್ಮ ಕೆಲವು ಪತ್ರಕರ್ತರು, ಪತ್ರಿಕೆಗಳು ಈ ಸುದ್ದಿ ತಿಳಿದ ತಕ್ಷಣ ಏನು ಮಾಡಿದೆ ಅಂದರೆ, ಮೆಲ್ಲ ಒಂದೊಂದೇ ಸುದ್ದಿ ಬಿಡಲಿಕ್ಕೆ ಶುರು ಮಾಡಿದೆ. ಇದು ರೌಡಿಸಮ್ ಸಿನಿಮಾ ಅಂತೆ, ಅದು ಹೇಗೆ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ ರೌಡಿಸಮ್ ಹೇಗೆ ಒಪ್ಕೊಂಡ್ರು, ಇದು ನಿಜವಾಗಲೂ ಸಾಧ್ಯನಾ, ಮಧ್ಯೆ ಮಧ್ಯೆ ನಿಜವಾದ ರೌಡಿಗಳು ಅಪಿಯರ್ ಆಗ್ತಾರೆ, ಇದು ನ್ಯಾಯನಾ ಅಂಥೇಳಿ ಪತ್ರಿಕೆಗಳು, ಪತ್ರಕರ್ತರು ಅಲ್ಲಲ್ಲಿ ಗುಸು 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 ಶುರುವಾಯಿತು. ಹೌದು, ಉಪೇಂದ್ರ ಅವರ ಯಾವ ಕಂಡೀಷನ್ನು ಹಾಕ್ಕೊಂಡಿಲ್ಲಲ್ಲ ಪಾರ್ವತಮ್ಮ ಹತ್ರ. ಆ ದೊಡ್ಡ ಫ್ಯಾಮಿಲಿ, ದೊಡ್ಡ ಪ್ರೊಡಕ್ಷನ್ ಹೌಸು, ವಜ್ರೇಶ್ವರಿ ಕಂಬೈನ್ಸ್ ಅಂಥವರು ಕರೆದು ಇಂಥ ಒಂದು ಅವಕಾಶ ಕೊಟ್ಟಾಗ ಅವರು ಏನು ಹೇಳ್ತಾರೋ ಅಷ್ಟನ್ನೇ ಮಾಡೋದು ನನ್ನ ಕೆಲಸ ಅಂತೇಳಿ ಆ ಕಾಲದಲ್ಲಿ ಉಪೇಂದ್ರ ಅವರು ಗಟ್ಟಿಯಾಗಿ ನಿಂತ್ಕೊಂಬಿಟ್ರು. ಎಲ್ಲೂ ಎಲ್ಲೂ ಹೊರಗಡೆ ಇದರ ಕ್ಲೂ ಬಿಟ್ಟು ಕೊಟ್ಟಿರಲಿಲ್ಲ. ಒಂದೇ ಒಂದು ರಿಕ್ವೆಸ್ಟ್ ಮಾಡಿದ್ದು ಪಾರ್ವತಮ್ಮನಂದರೆ, ಒರಿಜಿನಲ್ ರೌಡಿಗಳು ಪಾತ್ರಗಳಾಗಿ ನಾನು ಬಳಸ್ಕೊಡ್ತೀನಿ ಅಂತ ಉಪೇಂದ್ರ ಅವರು ಪಾರ್ವತಮ್ಮನಿಗೆ ಒಪ್ಪಿಸಬೇಕು. ಅದರ ಡೀಟೇಲ್ ಪೂರ್ತಿ ತಿಳ್ಕೊಂಡ್ಬಿಟ್ರು ಪಾರ್ವತಮ್ಮ. ಹೇಗೆ ಮಾಡ್ತೀಯಪ್ಪ, ಒರಿಜಿನಲ್ ರೌಡಿಗಳು ಬಂದರೆ ನಮ್ಮ ಸಂಸ್ಥೆಗೆ ಕೆಟ್ಟ ಹೆಸರಲ್ವಾ? ಇಲ್ಲಮ್ಮ, ಅಂಥದ್ದೇನು ಇದಾಗಲ್ಲ. ಅವರು ಹೇಗೆ ಈ ಸಿನಿಮಾದಲ್ಲಿ ಅಡಕವಾಗಿದ್ದಾರೆ ಮತ್ತು ಅವ್ರು ಹೇಗೆ ಈ ಸಿನಿಮಾನ ಒಂದು ಎತ್ತರಕ್ಕೆ ಕೊಂಡು ಹೋಗ್ತಾರೆ ಎಂಬುದಷ್ಟೇ ಕಾರಣಕ್ಕಾಗಿ ಅವರನ್ನು ತೋರಿಸ್ಕೊಡ್ತೀನಿ ಅಂತೇಳಿ ಹೇಗೋ ಕನ್ವಿನ್ಸ್ ಮಾಡಿ ಒಪ್ಕೊಂಡಿದ್ದಾರೆ. ಸೊ ಇದೇ ಕಾರಣಕ್ಕಾಗಿ ಒರಿಜಿನಲ್ ರೌಡಿಗಳು ಯಾರಿದ್ದಾರೆ? ಜೇಡ್ರಳ್ಳಿ ಕೃಷ್ಣಪ್ಪ, ಕೊತ್ವಾಲ್ ರಾಮಚಂದ್ರ, ಶ್ರೀರಾಮ್ಪುರ ಕಿಟ್ಟಿ, ಬೆಕ್ಕಿನ ಕಣ್ಣು ರಾಘೇಂದ್ರ. ವಿಚಿತ್ರ, ಇವರೇನೋ ಒರಿಜಿನಲ್ ರೌಡಿಗಳನ್ನು ಬಳಸ್ಕೊಳ್ತಾರೆ ಅಂತ ಹೇಳಿದರೆ ಅವರು ಒಪ್ಕೋತಾರ? ನೇರವಾಗಿ ಹೇಳಬೇಕು ಅಂತಿದ್ದರೆ ಉಪೇಂದ್ರ ಅವರು ಹುಡ್ಕೊಂಡು ಹೋಗಿ ಅವರನ್ನು ಒಪ್ಪಿಸಿದ್ದಿದೆಯಲ್ಲ, ಒಪ್ಪಿಸೇಬೇಕಾದ್ರೆ ಅವರು ರೆಡಿ ಇದ್ದರು. ಅಂಥ ದೊಡ್ಡ ಪ್ರೊಡಕ್ಷನ್ನಲ್ಲಿ ನಾವು ಆ್ಯಕ್ಟ್ ಮಾಡಲಿಕ್ಕೆ ರೆಡಿ ಇದ್ದೇವೆ ಅಂತೇಳಿ. ವಜ್ರೇಶ್ವರಿ ಕಂಬೈನ್ಸ್ ಗಾಂಧಿನಗರದಲ್ಲಿ ಅದಕ್ಕೆ ಅದರದಾದ ಒಂದು ಚಾರ್ಮ್ ಇದೆ, ಅದೊಂದು ಲುಕ್ ಇದೆ, ಇಮೇಜ್ ಇದೆ. ಅಂಥ ವಜ್ರೇಶ್ವರಿ ಕಂಬೈನ್ಸ್ ಸಿನಿಮಾ ಪ್ರೊಡಕ್ಷನ್ನಲ್ಲಿ ಓಮ್ ಸಿನಿಮಾ ಬರ್ತಾ ಇರೋದು, ಅದು ರೌಡಿಸಮ್ ಬೇಸ್ಡ್ ಸಿನಿಮಾ ಬರ್ತಾ ಇರೋದು. ಆಗಿನ ಕಾಲಕ್ಕೆ ಅದೊಂದು ದೊಡ್ಡ ಸುದ್ದಿ. ದೊಡ್ಡ ಸುದ್ದಿ ಅಂದರೆ ಗಾಂಧಿನಗರದಲ್ಲಿ ಒಂದು ಸುದ್ದಿ, ಎಲ್ಲಿ ಎಲ್ಲಿ ಶೂಟಿಂಗ್ ಆಗ್ತಾಯಿದೆ ಯಾರಿಗೂ ಗೊತ್ತಿಲ್ಲ. ಎಲ್ಲಿ ಇವರನ್ನೆಲ್ಲ ಸೇರಿಸ್ಕೊಂಡು ಯಾವುದೋ ಒಂದು ಅಪರೂಪದ ಸೀನನ್ನು ತೆಗಿತಾರೆ ಯಾರಿಗೂ ಗೊತ್ತಿಲ್ಲ. ಅಷ್ಟು ಗುಪ್ತು ಗುಪ್ತು ಗುಪ್ತು. ಇದೆಲ್ಲ ಯಾಕೆ ಅಂದರೆ ಆ ಪ್ರೊಡಕ್ಷನ್ ಹೌಸಿಗೆ ತನ್ನದೇ ಆದ ಒಂದು ಇಮೇಜ್ ಇತ್ತು. ಆ ಇಮೇಜ್ ಎಲ್ಲಿ ಕೆಟ್ಟು ಬಿಡ್ತದ ಅಂತ ಪಾರ್ವತಮ್ಮನಿಗೆ ಆತಂಕ. ಆ ಆತಂಕದಿಂದಾಗಿಯೇ ಪತ್ರಿಕೆಗಳಿಗೂ ಮೀಡಿಯಾಗಳಿಗೂ ಯಾವ ಸುದ್ದಿ ಕೊಡದೆ ತಂಪಾಡಿಗೆ ತಾವು ಶೂಟ್ ಮಾಡ್ತಾ ಹೋಗಿರೋದು. ಆ್ಯಕ್ಚುಲಿ ಆ ಸಂಪ್ರದಾಯಬದ್ಧವಾದಂತಹ ಸಿನಿಮಾ ಏನು ಮಾಡ್ತಾಯಿದ್ರೋ ರಾಜ್ಕುಮಾರ್ ಫ್ಯಾಮಿಲಿಯಲ್ಲಿ, ಅದನ್ನು ಮೀರಿದ ಸಿನಿಮಾ ಆಗೋಯ್ತು. ತುಂಬ ತುಂಬ ಅಚ್ಚುಕಟ್ಟಾಗಿ ಶೆಡ್ಯೂಲ್ ಪ್ರಕಾರ ಅದ್ಭುತವಾದ ಸ್ಕ್ರಿಪ್ಟ್ ಇಟ್ಕೊಂಡು ಉಪೇಂದ್ರ ಬಂದಿದ್ದರು. ಆ ಕಾರಣಕ್ಕಾಗಿ ಎಲ್ಲರೂ, ಎಲ್ಲ ಟೀಮಿನ ಎಲ್ಲರೂ ಒಪ್ಕೊಂಡಿದ್ದರು. ಯಾವುದೇ ಸಂದರ್ಭದಲ್ಲೂ ಕೂಡ ಏನೂ ಸಮಸ್ಯೆ ಆಗಬಾರ್ದು ಅಂತ ಪಾರ್ವತಮ್ಮ ಪಕ್ಕಾ ನೋಡ್ಕೊಂಡಿದ್ದರು. ಅಲ್ಲಿ ಆ ಸಬ್ಜೆಕ್ಟಿಗೆ ಸಂಬಂಧಪಟ್ಟ ಏನಂದರೆ ಒಂದು ಪ್ರೇಮ ಅಂತ ಹೇಳಿ ಇಟ್ಕೊಳ್ಳಿ. ನಾಗರಹಾವು ಸಿನಿಮಾದಲ್ಲಿ ಆ ಪ್ರೇಮ ಅಲಮೇಲು ಸ್ಮೂತಾಗಿ ಹೋಯಿತು, ಅಲಮೇಲು ರಾಮಾಚಾರಿ. ಆಮೇಲೆ ಬರುತ್ತಲ್ಲ ಮಾರ್ಗ್ರೆಟ್, ಅದು ಮಾತ್ರ ತುಂಬ ರಫ್. ರಫ್ ಅಂದರೆ ನೀವು ನೋಡಿರ್ಬೋದು ಆ ಸೀಕ್ವೆನ್ಸ್ ಹೇಗಿದೆ ಅಂತೇಳಿ. ಮಾರ್ಗ್ರೆಟ್ ಮನೆಗೆ ಹೋಗಿ ನಾಗರಹಾವನ್ ಥರನೇ ಆ ವಿಷ್ಣುವರ್ಧನ್ ರಾಮಾಚಾರಿ ಕಾಣಿಸುವಂಥ ಒಂದು ಸೀಕ್ವೆನ್ಸು. ಜಬರ್ದಸ್ತ್ನಲ್ಲಿ ಒಂದು ಕಿಸ್ ಕೊಟ್ಟು ಅಲ್ಲಿ ಹಾಲು ಕುಡಿದು ಬರುವಂಥ ಸೀನು ಹೆಂಗೆ ಬಂತಂದರೆ ಅಲ್ಲಿ ಏನು ಅಶ್ಲೀಲತೆ ಎಲ್ಲೂ ಇರಲಿಲ್ಲ, ಎಲ್ಲೂ ಆ ಭಾವನೆ ಯಾರಿಗೂ ಏನು ಬರಲಿಲ್ಲ, ಸಹಜವಾಗಿ ಬಂದಿತ್ತು. ಆದರೆ ಓಂ ಸಿನಿಮಾದಲ್ಲಿ ಅಲ್ಲಿ ಜಬರ್ದಸ್ತ್ ಇದ್ದರೂ ಕೂಡ ಇಲ್ಲಿ ಆ ಕ್ಯಾರೆಕ್ಟರ್ ನನಗೆ ಇದೇ ಆಗಬೇಕು, ರೌಡಿಸಮ್ ಸಿನಿಮಾ ಅಲ್ವಾ, ನನಗೆ ಇದೇ ಆಗಬೇಕು, ಇದೇ ರೀತಿ ಬರಬೇಕು, ಇದೇ ರೀತಿ ಪ್ರೇಮ ಪ್ರೀತಿ ವಿಶ್ವಾಸ ಎಲ್ಲನೂ ಇದರಲ್ಲಿ ಇದೇ ರೀತಿ ಇರಬೇಕು, ನನ್ನ ಮೂಗಿನ ನೇರಕ್ಕೆ ಇರಬೇಕು ಅಂತ ಒಂದು ಹಠದಿಂದ ಶುರುವಾಗಿರುವ ಒಂದು ಸ್ಟೋರಿ ಓಂ. ನಾಗರಹಾವಿಗೂ ಓಂ ಸಿನಿಮಾಕ್ಕೂ ಇರುವಂಥ ವ್ಯತ್ಯಾಸ ಹೇಳಲಿಕ್ಕೆ ಬೇಕಾಗಿ ನಾನು ಇಷ್ಟನ್ನು ಹೇಳಿದೆ. ಓಂ ಸಿನಿಮಾ ಶುರುವಾಗೋದು ರೌಡಿಗಳು ಕಾರಲ್ಲಿ, ವ್ಯಾನಲ್ಲಿ, ಒಮ್ನಿಯಲ್ಲಿ ಓಡಾಡ್ತಾ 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 ನಮಗೆ ನೈಟ್ ಎಫೆಕ್ಟ್ ಅಂತ ಅನಿಸುತ್ತೆ. ಆದರೆ ಆ ಲೈಟಿಂಗ್ನಿಂದಾಗಿ ಯಾವ ರೀತಿ ಹೋಗುತ್ತೆ ಅಂದರೆ ಸಿನಿಮಾ ಎಲ್ಲ ಸ್ಪಷ್ಟವಾಗಿ ಕಣ್ಣಿಗೆ ಗೋಚರ ಆಗುತ್ತೆ.
ಇನ್ನೊಂದ್ಸಲ ನನ್ನ ಹಿಂದೆ ಬಂದ್ರೆ
ರೌಡಿಗಳು ಈ ಕಡೆ ಬರ್ತಾರೆ, ಆ ಕಡೆ ಬರ್ತಾರೆ, ಅಲ್ಲೇನೋ ಗುಸು ಗುಸು ಅಂತಾರೆ, ಅಲ್ಲಿಂದ ಶುರು ಆಗುತ್ತೆ. ಬಟ್ ಈ ನಮ್ಮ ಶಿವಣ್ಣನ ಕ್ಯಾರೆಕ್ಟರ್ ಇದೆಯಲ್ಲ, ಆ ಕ್ಯಾರೆಕ್ಟ್ರು ಅದನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಿದ್ದಾರೆ ಅಂದರೆ, ಫಸ್ಟ್ ಹಾಡು, ಓಂಕಾರ ಹಾಡು, ಬ್ರಹ್ಮಾನಂದ ಓಂಕಾರ.
ಬ್ರಹ್ಮಾನಂದ ಓಂಕಾರ ಆತ್ಮಾನಂದ ಸಾಕಾರ ಓಂ ವೇದಾಂತರ್ಯ ಝೇಂಕಾರ ಆಧ್ಯಾತ್ಮಾಭಿಮಧುಸಾರ.
ಈ ಹಾಡು ಮತ್ತು ಅದರ ಹಿನ್ನೆಲೆಯಲ್ಲಿ ಆ ಲೈಟಿಂಗ್, ಕ್ಯಾಮರಾ ಗೌರಿಶಂಕರ್. ಗೌರಿಶಂಕರ್ ಇದರ ನಿಜವಾದ ಇನ್ನೊಂದು ಇನ್ನೊಬ್ಬ ಹೀರೋ, ಅದರಲ್ಲಿ ಅನುಮಾನನೇ ಇಲ್ಲ. ನಮಗೆ ಕಣ್ಣಿಗೆ ತಂಪಾಗಿರಲಿ, ಈ ರೌಡಿಸಮ್ ಸಿನಿಮಾ ಆದರೂ ಕೂಡ ಬ್ಲಡ್ ಕೂಡ ಒಂದು ಖುಷಿ ಕೊಡುವಂಥ ಮಾಡುವಂಥ ಲೈಟಿಂಗ್ ವ್ಯವಸ್ಥೆಯಲ್ಲಿ ಗೌರಿ ಶಂಕರ್ ತುಂಬ ಅದ್ಭುತವಾದ ಲೈಟಿಂಗ್ ಮಾಡಿದ್ದಾರೆ. ಅದೇ ರೀತಿ ಶಿವಣ್ಣ ಕಲ್ಯಾಣಿಯಲ್ಲಿ ದೇವಸ್ಥಾನ ಫಸ್ಟಿಗೆ ತೋರಿಸೋದೇ ದೇವಸ್ಥಾನ, ಕಲ್ಯಾಣಿಯಲ್ಲಿ ಸ್ನಾನ ಮಾಡುವಂಥದ್ದು. ಹಾಗೆ ಆ ಹಾಡು ಬರ್ತಾ, ಬ್ಯಾಕ್ಗ್ರೌಂಡ್ನಲ್ಲಿ ಹಾಡು ಬರ್ತಾ ಶಿವಣ್ಣ ಶಾಲು ಹೊದ್ಕೊಂಡು ಬಂದು ಬರುವಾಗ ಆ ಎಲ್ಲ ಫ್ಯಾಮಿಲಿ ಮಧ್ಯೆ, ಅಂದರೆ ಅದನ್ನು ಪಕ್ಕ ಮಾಡಬೇಕಾಗಿತ್ತು, ಈ ಕ್ಯಾರೆಕ್ಟರ್ ಫ್ಯಾಮಿಲಿ ಕ್ಯಾರೆಕ್ಟರ್ ಅಂತ. ಎಲ್ಲ ಹೆಣ್ಮಕ್ಳು ಅವರು ಇವರೆಲ್ಲ ಬಂದು ಮಾತಾಡ್ಸೋದಾಗಲಿ ಅದೆಲ್ಲ ಎಷ್ಟು ಚಂದ ತೆಗೆದಿದ್ದಾರೆ ಅಂದರೆ ರಿಯಲ್ ಫ್ಯಾಂಟಾಸ್ಟಿಕ್. ಉಪೇಂದ್ರ ಥರಲ್ಲಿ ಇದು ಕೂಡ ಬರಲಿಕ್ಕೆ ಸಾಧ್ಯನಂತ. ಅಷ್ಟು ಮಾತ್ರ ಪೋರ್ಷನ್ ನೋಡಿದರೆ ಇದು ರೌಡಿಸಮ್ ಸಿನಿಮಾನೇ ಅಲ್ಲ ಅಂತ ಅನಿಸ್ಬಿಡ್ತದೆ. ಅಂಥ ಒಂದು ವ್ಯವಸ್ಥೆ ಮಾಡಿಕೊಂಡು ಅವನು ದೇವಸ್ಥಾನ ಸುತ್ತ ಬರೋದಾಗಲಿ, ದೇವಸ್ಥಾನದ ಕಲ್ಲು, ಕಟ್ಟಡ, ಕಂಬ, ಸ್ಟ್ಯಾಚು ಇದನ್ನೆಲ್ಲ ಲೈಟಿಂಗ್ನಲ್ಲಿ ಕಣ್ಣಿಗೆ ಎಷ್ಟು ಇಂಪಾಗಿ ಸೊಂಪಾಗಿ ತೋರಿಸ್ತಾರೆ ಅಂದರೆ ನಮ್ಮ ಗೌರಿಶಂಕರ್ ಅದ್ಭುತ ಕ್ಯಾಮರಾಮನ್. ಗೌರಿಶಂಕರ್ ಅಂತ ಈಗಿನವರಿಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ಈಗಿನವ್ರಿಗೆ ಗೊತ್ತಿರೋದು ರಕ್ಷಿತಾ ಅಪ್ಪ ಅಂತ, ನಟಿ ರಕ್ಷಿತಾರ ಅಪ್ಪ ತಂದೆ. ಅದು ಅದೊಂದು ಕಡೆ. ಇನ್ನೊಂದು ಕಡೆ ಉಗ್ರವಾಗಿ ಪ್ರೀತಿಸುವ ಮತ್ತು ದ್ವೇಷಿಸುವ ಸತ್ಯನ ಪಾತ್ರ ಸತ್ಯ, ಆ ಕ್ಯಾರೆಕ್ಟರ್ನ ಹೆಸರು ಸತ್ಯ. ಸತ್ಯ ಹೆಸರು ಹೇಗೆ ಬಂತು ಶಿವಣ್ಣನಿಗೆ, ಹೇಗೆ ಯಾಕಾಗಿಟ್ಟರು ಎಂಬುದರ ಹಿನ್ನೆಲೆ ನಾನು ಆಮೇಲೆ ಹೇಳ್ತೀನಿ. ಅತ್ಯುತ್ತಮವಾಗಿ ನಟಿಸಿದರು ಶಿವಣ್ಣ, ಶಿವರಾಜ್ ಕುಮಾರ್. ಆ ಪಾತ್ರವೇ ತಾನಾಗಿ, ಯಾಕಂದರೆ ಒಂದು ಕತೆ ಇಷ್ಟ ಆದಾಗ ಆ ಪಾತ್ರವೇ ತಾನಾಗೋದು, ಅದು ಆಟೋಮೆಟಿಕ್ ಆಗೇ ಆಗಿಬಿಡ್ತದೆ. ಶಿವಣ್ಣ ಈ ಆವಾಹನೆ ಮಾಡಿದ್ದರು ಆ ಪಾತ್ರವನ್ನು.
ಸತ್ಯ ಹೇಳೋ ಕನ್ನಡಿಯಂತೆ ಅಂತರಂಗ ಮಾಡು, ದಯೆ ತೋರೋ ಧರಣಿಯಂತ ಮನೋಧರ್ಮ ನೀಡು. ನೊಂದ ಎಲ್ಲ ಜೀವ ನನ್ನದೆಂಬ ಭಾವ ಬಾಳಿನಲ್ಲಿ ತುಂಬೋ ವಿದ್ಯೆ ವಿನಯ ಕರುಣಿಸೋ.
ಇದಕ್ಕಾಗಿ ಆ ಸಿನಿಮಾಕ್ಕೆ ಸಂಬಂಧಪಟ್ಟು ಒಂದು ನಾಲ್ಕು ಪ್ರಶಸ್ತಿಗಳು ಬಂತು. ಒಂದು ಬೆಸ್ಟ್ ಆ್ಯಕ್ಟರ್, ಅತ್ಯುತ್ತಮ ನಟ ಶಿವರಾಜ್ ಕುಮಾರ್, ಅತ್ಯುತ್ತಮ ನಟಿ ಪ್ರೇಮ, ಅತ್ಯುತ್ತಮ ಛಾಯಾಗ್ರಹಣಕ್ಕೆ ಮತ್ತು ಇದೆ ಗೌರಿಶಂಕರ್, ಮತ್ತು ಅತ್ಯುತ್ತಮವಾದಂಥ ಚಿತ್ರಕಥೆಗಾಗಿ ಉಪೇಂದ್ರ ಅವರಿಗೆ ಪ್ರಶಸ್ತಿ ಬಂತು, ರಾಜ್ಯ ಪ್ರಶಸ್ತಿ ಬಂತು. ಇದು ನಿಜವಾಗಲೂ ಪ್ರಶಸ್ತಿ ಬರುವಂಥ ಪ್ರೊಡಕ್ಷನ್ನೇ, ಅನುಮಾನನೇ ಬೇಡ, ಯಾವ ಅನುಮಾನ ಇಟ್ಕೊಳ್ಬೇಕಾಗಿಲ್ಲ. ಪ್ರಶಸ್ತಿ ಖಂಡಿತ ಬರಬೇಕಾದ್ದು. ಇನ್ನೂ ಒಂದು ಪ್ರಶಸ್ತಿ ಬರ್ಬೋದಿತ್ತು ಏನೋ ನನಗೆ ಅನಿಸುತ್ತೆ ವೈಯಕ್ತಿಕವಾಗಿ. ಅದು ಸಂಗೀತಕ್ಕೆ ಸಂಬಂಧಪಟ್ಟಿದ್ದು, ಹಂಸಲೇಖ ಸಂಗೀತ. ಎಷ್ಟೊಂದು ಅದ್ಭುತವಾಗಿ, ಎಲ್ಲಿಯ ಪ್ರೇಮಲೋಕ ಎಲ್ಲಿಯ ಓಂ ಸಂಬಂಧನೇ ಇಲ್ಲ. ಆ ಸಿನಿಮಾಕ್ಕೆ ಸಬ್ಜೆಕ್ಟಿಗೆ ತಕ್ಕ ಹಾಗಿನ ಅವರ ಮ್ಯೂಸಿಕ್ ರೀ ರೆಕಾರ್ಡಿಂಗ್ ಆಗಿರಲಿ, ಹಾಡುಗಳಾಗಲಿ ಅದ್ಭುತವಾಗಿ ಬಂದಿದೆ. ಸೊ ಐದನೇ ಪ್ರಶಸ್ತಿ ತಪ್ಪೋಯ್ತು, ಇರಲಿ. ಆದರೆ ಪ್ರೇಕ್ಷಕರ ಹೃದಯದಲ್ಲಿ ಯಾವತ್ತೂ ಹಂಸಲೇಖ ಇದ್ದೇ ಇರ್ತಾರೆ. ಪ್ರೇಕ್ಷ ಪ್ರೇಕ್ಷಕರು ಕೊಟ್ಟ ಪ್ರಶಸ್ತಿ ಇದೆಯಲ್ಲ, ಅದಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತೇಳಿ ನಾನು ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಲ್ಲಿ ಸ್ವಲ್ಪ ಡೈವರ್ಷನ್, ಸಣ್ಣ ಡೈವರ್ಷನ್ ತಗೋತೀನಿ. ಅದೇನೆಂದರೆ, ಆ್ಯಕ್ಚುಲಿ ಈ ಸಿನಿಮಾದಲ್ಲಿ ಕುಮಾರ್ ಗೋವಿಂದ್ ಆ್ಯಕ್ಟ್ ಮಾಡಬೇಕಾಗಿತ್ತು. ಕುಮಾರ್ ಗೋವಿಂದ್ಗಾಗಿ ಉಪೇಂದ್ರ ಫಸ್ಟ್ ಡೈರೆಕ್ಷನ್ ಮಾಡಿದ ಸಿನಿಮಾ ಇಶ್. ಅದು ಸೂಪರ್ ಹಿಟ್ ಆದಾಗ ನನಗೊಂದು ಸಿನಿಮಾ ಮಾಡಿಕೊಡು ಅಂತೇಳಿ ಕುಮಾರ್ ಗೋವಿಂದ್ ಉಪೇಂದ್ರನ ಒಪ್ಪಿಸಿದರು. ಉಪೇಂದ್ರ ಒಪ್ಕೊಂಡಿದ್ದರು. ಒಂದು ಕತೆ ರೆಡಿ ಮಾಡಿದರು, ಒಂದು ಸ್ಥೂಲವಾದ ಕಥಾಹಂದರ. ಅದಕ್ಕೆ ಒಂದು ಟೈಟಲ್ ಕೊಟ್ಟಿದ್ದರು, ಅದು ಸತ್ಯ ಅಂತೇಳಿ. ಅದೇ ಓಮದ್ದು ಆಮೇಲೆ ಸತ್ಯ, ಯಾಕಂದರೆ ಆ ಕ್ಯಾರೆಕ್ಟರ್ನ ಹೆಸರು ಸತ್ಯಮೂರ್ತಿ ಅಂತೇಳಿ, ಕುಮಾರ್ ಗೋವಿಂದ್. ಆದರೆ ಅಲ್ಲಿ ಒಂದು ಸಣ್ಣ ಎಡವಟ್ಟಾಯಿತು ಅಂತ ಉಪೇಂದ್ರ ಅವರು ಪರ್ಸನಲ್ಲಾಗಿ ಮಾತಾಡ್ತಾ ಹೇಳಿದರು. ಇದು ಹೇಗೆ ಕುಮಾರ್ ಗೋವಿಂದಂದ ಅವರ ಕಡೆಯಿಂದ ಶಿವಣ್ಣನ ಕಡೆಗೆ ಅಥವಾ ರಾಜ್ಕುಮಾರ್ ಫ್ಯಾಮಿಲಿ ಕಡೆಗೆ ಹೇಗೆ ಹೋಯಿತು ಅಂತ ಹೇಳಿದಕ್ಕೆ ಒಂದು ಸಣ್ಣ ಕಾರಣ ಕೊಟ್ಟಿದ್ದಾರೆ. ಅದು ಒಂದು ರೀತಿಯಲ್ಲಿ ಈಗೆಲ್ಲ ಆಗಿಬಿಡ್ತಿದ್ರೆ ಉಪೇಂದ್ರ ಅರೆಸ್ಟ್ ಆಗಬೇಕಾಗಿತ್ತು. ಅಂಥ ತಂತ್ರ ಕುತಂತ್ರ ಷಡ್ಯಂತ್ರ ಎಲ್ಲ ನಡೆದು ಬಿಡ್ತಲ್ಲಿ. ಯಾಕೆ ಏನು ಅಂತ ಗೊತ್ತಿಲ್ಲ. ಒಂದು ಚೆಕ್ ಸೈನ್ ಮಾಡಿ ಉಪೇಂದ್ರ ಕೊಡ್ತಾರೆ ಕುಮಾರ್ ಗೋವಿಂದ್.
ಅದು ಸಾಮಾನ್ಯವಾಗಿ ಕ್ಯಾಶ್ ಆಗಬೇಕು. ಆದರೆ ಕುಮಾರ್ ಗೋವಿಂದ್ ಬ್ಯಾಂಕಿಗೆ ಹೋಗ್ಬಿಟ್ಟು ಸ್ಟಾಪ್ ಪೇಮೆಂಟ್ ಮಾಡ್ತಾರೆ. ಸ್ಟಾಪ್ ಪೇಮೆಂಟ್ ಮಾಡಿದಾಗ ಪೇಮೆಂಟ್ ಆಗಿಲ್ಲ. ಉಪೇಂದ್ರ ಚೆಕ್ ಇಟ್ಕೊಂಡು ಬ್ಯಾಂಕಿಗೆ ಹೋದಾಗ ಈ ಗುಟ್ಟು ಬಯಲಾಗ್ತದೆ. ಯಾವುದು ಸೈನ್ ಮಾಡಿ ಕೊಟ್ಟಿದ್ದರೂ ಕೂಡ ಅಲ್ಲಿ ಸ್ಟಾಪ್ ಪೇಮೆಂಟ್ ಹೇಳಿದ್ದಾರೆ ಕುಮಾರ್ ಗೋವಿಂದ್ ಅಂತ. ಉಪೇಂದ್ರಗೆ ಶಾಕ್, ಹೀಗೂ ಇದೆಯಾ, ಸ್ನೇಹ ಅಂದರೆ ಇದೇನಾ, ನಾನು ನಂಬಿದ್ದು ಕುಮಾರ್ ಗೋವಿಂದು ನಂಬಿದ್ದೇ ತಪ್ಪಾಯ್ತಾ ಅಂಥೇಳಿ. ಬಹುಶಃ ಈಗಿನ ಕಾಲದಲ್ಲಿ ಆಗಿರ್ತಿದ್ರೆ ಉಪೇಂದ್ರ ಅವರು ಅರೆಸ್ಟ್ ಆಗುವಂಥ ಸಂದರ್ಭವೂ ಇತ್ತು. ಆಗ ಅಲ್ಲಿಂದ ಅಲ್ಲಿಗೆ ಅದು ಸರಿ ಹೋಯ್ತು ಹೊರತು ಅದು ಹೆಚ್ಚು ಡಿಸ್ಟರ್ಬ್ ಆಗಿಲ್ಲ. ಆದರೆ ಡಿಸ್ಟರ್ಬ್ ಆದ್ದು ಕುಮಾರ್ ಗೋವಿಂದ್ ಮತ್ತು ಉಪೇಂದ್ರ ಅವರ ಸ್ನೇಹದ ನಡುವೆ. ಹಾಗೆ ಚೆಕ್ ಬೌನ್ಸ್ ಆದಾಗ ಬೌನ್ಸ್ ಆಗಲಿಕ್ಕೆ ಬಿಡಲೇ ಇಲ್ಲ. ಯಾಕೆಂದರೆ ಮ್ಯಾನೇಜರ್ ಕರೆದು ಹೇಳಿದರು ಇದು ಸ್ಟಾಪ್ ಪೇಮೆಂಟ್ ಇದೆ ಅಂತೇಳಿ. ಸೊ ಪ್ರೆಸೆಂಟ್ ಮಾಡಿಲ್ಲ. ತುಂಬ ಬೇಜಾರಾಯಿತು ಉಪೇಂದ್ರಗೆ. ಆ ಸ್ಟೋರಿಯನ್ನು ಹಾಗೆ ಇಟ್ಟಿದ್ದು ಸತ್ಯ ಅಂತೇಳಿ. ಈಗ ಓಮಲ್ಲಿ ಏನು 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 ಸ್ಟೋರಿ ಇದೆಯೋ, ಯಾವ ಸ್ಕ್ರಿಪ್ಟ್ ಇದೆಯೋ ಅದೇ ಸತ್ಯ. ಅದಕ್ಕೆ ಸತ್ಯ ಅಂತ ಟೈಟಲ್ ಇಟ್ಟಿದ್ದು, ಸತ್ಯಮೂರ್ತಿ ಹೆಸರಲ್ವಾ. ಹಾಗೆ ಅದು ಡ್ರಾಪ್ ಆಯಿತು. ಡ್ರಾಪ್ ಆದಾಗ ಒಂದು ಅವಕಾಶ ಸಿಕ್ಕಿದ್ದು. ಕೆಲವೊಮ್ಮೆ ಹೀಗೆ ಆಗ್ತದೆ, ಯಾರಿಗೋ ಸಿಗಬೇಕಾದ ಅವಕಾಶ ಇನ್ಯಾರಿಗೂ ಸಿಗ್ತದೆ. ಯಾರೋ ಸ್ಟಾರ್ ಆಗಬೇಕಾದ್ದು, ಯಾರೋ ಈ ಸ್ಟಾರ್ ಆಗಬೇಕಾದ್ದು ಅಂತ ಹೇಳುವಾಗ ನಾನು ಇದನ್ನು ಮಧ್ಯೆ ಸೇರಿಸ್ಬಿಡ್ತೀನಿ. ಏನಂದರೆ ಈ ಸಿನಿಮಾ ತುಂಬ ದೊಡ್ಡ ಹಿಟ್ಟಾಯ್ತಲ್ವ, ಉಪೇಂದ್ರ ಡೈರೆಕ್ಟ್ರು, ಶಿವಣ್ಣ ಆ್ಯಕ್ಟರ್. ಆ ದೊಡ್ಡ ಹಿಟ್ ಆಗ ಆದಾಗ ಉಪೇಂದ್ರನಿಗೆ ಹೆಸರು ಹಸಿದೆ. ಮೊದಲಿಂದಲೂ ಆತನಿಗೆ ಒಬ್ಬ ಹೀರೋ ಆಗಿ ದೊಡ್ಡ ರೀತಿಯಲ್ಲಿ ಹೆಸರು ಮಾಡಬೇಕು ಅಂತ ಆಸೆ ಇತ್ತು ಉಪೇಂದ್ರ ಅವರಿಗೆ. ಈ ಓಂ ಸಿನಿಮಾದಿಂದ ಶಿವಣ್ಣ ದೊಡ್ಡ ಹೆಸರು ಮಾಡಿದಾರಲ್ಲ, ಬಹುಶಃ ಇದನ್ನು ನಾನು ಈ ಕ್ಯಾರೆಕ್ಟರ್ನ ಮಾಡಿರ್ತಿದ್ರೆ ನಾನು ಸ್ಟಾರ್ ಆಗ್ಬೋದಿತ್ತಲ್ಲ ಅಂತೇಳಿ ಯಾವುದೋ ಒಂದು ಹಂತದಲ್ಲಿ ಮಾತಾಡ್ತಾ ಮಾತಾಡ್ತಾ ಉಪೇಂದ್ರ ನನ್ನ ಹತ್ರ ಹೇಳಿದ್ದು ನಿಜ, ಸಹಜ ಕೂಡ. ಸೊ ಯಾರಿಗೋ ಸಿಗಬೇಕಾದ ಅವಕಾಶ ಕುಮಾರ್ ಗೋವಿಂದರಿಗೆ ಅದು ಉಪ ಶಿವಣ್ಣನಿಗೆ ಬಂತು. ಶಿವಣ್ಣನಿಗೆ ಬಂದಾಗ ರಾಜ್ಕುಮಾರ್ ಫ್ಯಾಮಿಲಿಗೆ ಸಂಬಂಧಪಟ್ಟು ಆ ಶೂಟಿಂಗಿಗೆ ಏನೇನು ಬೇಕೋ ಅದೆಲ್ಲ ಇವರ ವಿಶಿಷ್ಟ ತುಂಬ ವಿಸ್ತಾರ ಆಯಿತು. ಕುಮಾರ್ ಗೋವಿಂದ್ ಇರ್ತಿದ್ರೆ ಒಂದು ಬಜೆಟ್ ಲಿಮಿಟೇಷನ್ ಇತ್ತು. ಆದರೆ ಇಲ್ಲಿ ಶಿವಣ್ಣನ ಫಿಲ್ಮು, ರಾಜ್ಕುಮಾರ್ ಫ್ಯಾಮಿಲಿದ್ದು, ವಜ್ರೇಶ್ವರಿ ಕಂಬೈನ್ಸ್, ಈ ಕಾರಣಕ್ಕೆ ದುಡ್ಡು ಸಿಕ್ಕಾಪಟ್ಟೆ ಖರ್ಚು ಮಾಡಿದರು. ಏನೂ ಲೆಕ್ಕಕ್ಕೆ ತಗೊಳ್ಳಿ, ಯಾವುದನ್ನು ಯಾವುದೂ ಲೆಕ್ಕ ಇರಲಿಲ್ಲ. ಶಿವರಾಜ್ ಕುಮಾರ್ ಲಾಂಗ್ ಹಿಡಿಯೋದರಲ್ಲಿ ಪಂಟ ಧಾರಾಳವಾಗಿ ಹೇಳ್ಬೋದು. ಅಂದರೆ ಲಾಂಗ್ ಹಿಡ್ಕೊಂಡು ಹೋಗುವಂಥ ಶಿವಣ್ಣದೇ ತನ್ನದೇ ಆದ ಒಂದು ಸ್ಟೈಲ್. ಆ ಲಾಂಗ್ ಇದೆಯಲ್ಲ, ಅದು ಇನ್ಯಾರೇ ಹಿಡಿದ್ರು ಅದಕ್ಕೊಂದು ಮೌಲ್ಯ ಬರಲ್ಲ, ಬೆಲೆ ಬರಲ್ಲ. ಬಟ್ ಶಿವಣ್ಣ ಹಿಡ್ಕೊಂಡು ನಾನು ನಡ್ಕೊಂಡು ಬರೋ ರೀತಿ ಇದೆಯಲ್ಲ, ಅದ್ಭುತ.
ನನ್ನ ಒಂದು ಅನುಮಾನ ಮತ್ತು ನಡೆದ ಘಟನೆಯನ್ನು ನಾನೀಗ ಹೇಳಲಿಕ್ಕೆ ಹೊರಡ್ತೀನಿ. ಸ್ವಲ್ಪ ದೀರ್ಘವಾದ ಘಟನೆ, ಸ್ವಲ್ಪ ದೀರ್ಘವಾಗಿ ಇರಲಿ, ಬಟ್ ಇಂಟ್ರೆಸ್ಟಿಂಗ್ ಆಗಿದೆ ಎಂಬ ಕಾರಣಕ್ಕಾಗಿ ಶಿವಣ್ಣನಿಗೆ ಲಾಂಗ್ ಹಿಡಿಯುವ ಸ್ಟೈಲನ್ನು ಹೇಳಿಕೊಟ್ಟಿದ್ದು ರವಿ ಬೆಳಗೆರೆಯ ಅಂತ ಒಂದು ಪ್ರಶ್ನೆ. ಯಾಕೆಂದರೆ ಅದಕ್ಕೆ ನಾನು ಘಟನೆಗಳನ್ನು ಪೋಣಿಸ್ಕೊಂಡು ಹೋಗ್ತೀನಿ, ಕೇಳ್ತಾ ಇರಿ, ಸೈಲೆಂಟಾಗಿ ಕೇಳಿ, ಸೈಲೆಂಟಾಗಿ. ಇದು ಕರ್ಮವೀರ ಅಂತ ಒಂದು ಪತ್ರಿಕೆ, ನಾನು ಮತ್ತು ರವಿ ಬೆಳಗೆರೆ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಂಥ ಪತ್ರಿಕೆ ಕರ್ಮವೀರ. ಈಗ ಇಲ್ಲಿ ತೊಗೊಂಬಿಡೋಣ. ಓಂ ಸಿನಿಮಾದಲ್ಲಿ ಕರ್ಮವೀರದ ಬದಲು ಕ್ರಾಂತಿವೀರ ಅಂತ ಹಾಕಿದ್ದಾರೆ ಟೈಟಲ್. ಆಮೇಲೆ ಇದರಲ್ಲಿರುವಂಥ ಸಂದರ್ಶಕಿ ಸಂದರ್ಶಕಿ ಮಾಡಿದ್ದಾರೆ, ಸಂದರ್ಶಕ ಮಾಡಿಲ್ಲ, ರವಿ ಬೆಳಗೆರೆ ಅಲ್ಲ, ಸಂದರ್ಶಕಿಯ ಹೆಸರು ಶಶಿ, ಇಲ್ಲಿ ರವಿ, ರವಿ ಅಲ್ಲಿ ಶಶಿ ಅಂದರೆ ಚಂದ್ರ. ಈ ಥರ ಸಣ್ಣ ಪುಟ್ಟ ವ್ಯತ್ಯಾಸವನ್ನು ಮಾಡಿಕೊಂಡು ಉಪೇಂದ್ರ ಅವರು ಒಂದು ಪ್ಲೇ ಮಾಡಿದ್ದಾರೆ. ನಾನು ಯಾವ ಸಬ್ಜೆಕ್ಟಿಗೆ ಬರ್ತೇನೆ ಅಂದರೆ, ಇದು ಸುಮಾರು ಮೂವತ್ತು ವರ್ಷಗಳ ಹಿಂದೆ ನಡೆದ ಘಟನೆ. ನಾನು ನೋಡಿದ್ದು, ಇದರಲ್ಲಿ ನನ್ನ ನಾನು ಪಾತ್ರಧಾರಿ ಕೂಡ, ರವಿ ಬೆಳಗೆರೆ ಜೊತೆ ನಾನು ಕೂಡ ಪಾತ್ರಧಾರಿ. ರವಿ ಬೆಳಗೆರೆ ಬೆಂಗಳೂರಿಗೆ ಬಂದಾಗ ಬಂದಾಗ ಅಂದರೆ ಒಂದು ಹಂತದಲ್ಲಿ ನಾನೇ ಕರೆಸಿರೋದು ರವಿ ಬೆಳಗೆರೆಯನ್ನು. ಯಾವುದೋ ಒಂದು ಒಂದು ಘಟನೆ, ಅದು ಬೇರೆ ವಿಷಯ. ರವಿ ಬಂದು ಅರಗಿಣಿ ನಮ್ಮ ಅಭಿಮಾನಿ ಪ್ರಕಾಶನಕ್ಕೆ ಸೇರಿಕೊಂಡ್ರು, ನಾನು ನಾನು ಸೇರಿಸ್ಕೊಂಡೆ. ಅಲ್ಲಿಂದ ಶುರುವಾದ ನಮ್ಮ ಪ್ರಯಾಣ, ಇಬ್ಬರದ್ದು ಜರ್ನಿ. ಅವರು ಸಂಯುಕ್ತ ಕರ್ನಾಟಕ ಹೋದರು, ಅದರ ಹಿಂದೆ ನಾನು ಸಂಯುಕ್ತ ಕರ್ನಾಟಕ ಹೋದೆ. ಅಲ್ಲಿ ಕರ್ಮವೀರ ಹೊಸದಾಗಿ ಅಂದರೆ ಒಂದು ಹದಿನೇಳು ವರ್ಷದಿಂದ ನಿಂತಿತ್ತು, ಅದನ್ನು ಕರ್ಮವೀರ ವಾಪಸ್ ಸ್ಟಾರ್ಟ್ ಮಾಡಬೇಕು ಅಂತೇಳಿ ನನ್ನನ್ನು ಮತ್ತು ರವಿ ಬೆಳಗೆರೆಯನ್ನು ಅಪಾಯಿಂಟ್ ಮಾಡಿದರು. ಕರ್ಮವೀರ ಬಂದ ಹೊಸ್ತರಲ್ಲಿ ರವಿ ಬೆಳಗೆರೆಗಿದ್ದ ಒಂದೇ ಒಂದು ಆಸೆ ಏನಂತ ಗೊತ್ತಾ, ಬೇರೆ ಯಾರೂ ಅವರ ಕಣ್ಣು ಬೀಳಿಲ್ಲ, ಒಬ್ಬ ಸುನಿಲ್ ಕುಮಾರ್ ದೇಸಾಯಿ, ಅಲ್ಲೇ ಸಂಯುಕ್ತ ಕರ್ನಾಟಕ ರೆಸಿಡೆನ್ಸಿ ರೋಡು, ಅಲ್ಲಿ ಪಕ್ಕದಲ್ಲಿ ಕ್ಲಬ್, ಅಲ್ಲಿ ಏನೋ ಡಿಸ್ಕಷನ್ ಆಗ್ತಾಯಿದೆ ಸ್ಟೋರಿ, ದಯವಿಟ್ಟು ನನ್ನನ್ನು ಸುನಿಲ್ ಕುಮಾರ್ ದೇಸಾಯಿ ಹತ್ರ ಕರ್ಕೊಂಡೋಗಿ, ನಾನು ಕತೆಗಾರ, ನನ್ನೊಂದು ಕತೆ ಒಂದು ಸಿನಿಮಾ ಆದರೆ ನನಗೆ ದೊಡ್ಡ ಹೆಸರು ಬರ್ತದೆ, ದೊಡ್ಡ ಹೆಸರು ಮಾತ್ರ ಅಲ್ಲ ಡಿಮಾಂಡ್ ಬರುತ್ತೆ, ಡಿಮಾಂಡ್ ಮಾತ್ರ ಅಲ್ಲ ದುಡ್ಡು ಬರುತ್ತೆ, ಸೊ ಆ ಮೂಲಕ ಬೆಂಗಳೂರಿನಲ್ಲಿ ಸೆಟ್ಲ್ ಆಗುವಂಥ ಇಷ್ಟೇ ರವಿ ಬೆಳಗೆರೆ ಆಸೆ ಇದ್ದಿದ್ದು. ಅದಾಗಿಲ್ಲ, ಅದು ಯಾಕೋ ಗೊತ್ತಿಲ್ಲ. ನಾನು ಎಲ್ಲ ಎಲ್ಲರನ್ನೂ ಪರಿಚಯ ಮಾಡಿಸಿದ್ದೀನಿ ರವಿ ಬೆಳಗೆರೆಗೆ, ಇದೊಂದು ಅವರ ಆಸೆಯನ್ನು ನಾನು ಈಡೇರಿಸಲಿಕ್ಕೆ ಆಗಿಲ್ಲ. ಇಷ್ಟ ಆಯಿತಾ?
ಈಗ ಈ ಓಮ್ಗೆ ಸಂಬಂಧಪಟ್ಟ ಒಂದು ಇನ್ಸಿಡೆಂಟನ್ನು ಸ್ಟಾರ್ಟ್ ಮಾಡ್ತೀನಿ. ನಾನು ಕರ್ಮವೀರದಲ್ಲಿ ಎಲ್ಲ ಕೆಲಸ, ನನಗೆ ರವಿ ಬೆಳಗೆರೆಗೆ ಸಿಕ್ಕಾಪಟ್ಟೆ ಕೆಲಸ. ಅವರು ಇನ್ಚಾರ್ಜ್, ನಾನು ಔಟ್ಚಾರ್ಜ್. ಅಂದರೆ ಕರ್ಮವೀರದ ಲೇಔಟು, ಪ್ರೊಡಕ್ಷನ್, ಪ್ರಿಂಟಿಂಗ್ ಇದೆಲ್ಲ ನಾನು ನೋಡ್ಕೊಳ್ಳೋದು. ಅದಕ್ಕೆ ಸಂಬಂಧಪಟ್ಟ ಯಾವುದೇ ಐಟಮ್ ಏನಿದೆಯೋ ಅದು ಕರ್ಮವೀರ ಸರ್ಕ್ಯುಲೇಷನ್ ಏರಿಸಲಿಕ್ಕೆ ಬೇಕಾಗಿ ರವಿ ಬೆಳಗೆರೆ ಬರಿತಾ ಇದ್ದಿದ್ದು. ಖುದ್ದು ಯಾವುದೇ ಆರ್ಟಿಕಲ್ ಬಂದರೂ ಕೂಡ ಅದನ್ನು ತಾನೇ ಕೂತ್ಕೊಂಡು ಕೈಯಾರೆ ಬರೆದು ಅದಕ್ಕೆ ಬೇರೊಂದು ರೂಪ ಕೊಟ್ಟು ಪ್ರಿಂಟ್ ಮಾಡುವಂಥ ವ್ಯವಸ್ಥೆ ಮಾಡ್ಕೊಳ್ತಾಯಿದ್ವಿ. ಏರಿಸುವಂಥ ಏನೇನೋ ಯೋಚನೆ ಮಾಡ್ತಿದ್ವಿ, ಯಾವುದೋ ಸಬ್ಜೆಕ್ಟು ಅದು ಇದು ಅಂತ. ಕೊನೆಗೆ ಒಂದು ಹಂತಕ್ಕೆ ಏನಂದರೆ ಪಾಪಿಗಳ ಲೋಕದಲ್ಲಿ ಅಂತ ಒಂದು ರವಿ ಬೆಳಗೆರೆಗೆ ಒಂದು ಅವಕಾಶ ಬಂತು. ಶಿವಾಜಿನಗರಕ್ಕೆ ಹೋಗಿದ್ದಾಗ ಅಲ್ಲಿ ಕೋಳಿ ಫಾಯಜನ್ನು ಭೇಟಿಯಾಗುವಂಥ ಸಂದರ್ಭ ಬಂತು. ಅವನು ಬರೀತಾನೆ, ಕೋಳಿ ಫಾಯಜನ್ ಭೇಟಿಯಾದ್ದು, ಎರಡು ಕಡೆ ಕಪಾಟುಗಳು, ಅಲ್ಲೆಲ್ಲ ಕೋಳಿ ಹಾಕಿದ್ರು, ಅದರ ಮಧ್ಯೆ ಹೋಗಬೇಕು, ಡೆನ್ಸೆಟ್ ರೌಡಿ, ಅಲ್ಲಿ ಹೋಗಿ.